ನಮ್ಗೆ ತುಂಬಾ ಖುಷಿ ತಂದಂತ ದಿನ. ಯಾಕೆ ಅಂದ್ರೆ ತಂದೆಯ ಹಾದಿಯಲ್ಲೇ ಮಕ್ಕಳು ಹೋಗ್ತಾ ಇರೋದು ತುಂಬಾ ಖುಷಿ ಆಗುತ್ತೆ. ಪ್ಯಾರು ಸಾಬ್ರು ಎರಡ್ ಸಾವಿರದ ನಾಲ್ಕರಲ್ಲಿ ಜಯಚಂದ್ರ ಸಾಹೇಬ್ರನ್ನ ಶಿರಾ ಕರ್ಕೊಂಡ್ಬಂದು ಇಲ್ಲಿವರೆಗೂ ಜೊತೆಗಿದ್ರು. ಅವರು ಜಯಚಂದ್ರ ಸಾಹೇಬ್ರು ಪ್ಯಾರು ಸಾಹೇಬ್ರನ್ನ ತಮ್ಮನ್ ತರ. ಅವರು ಜಯಚಂದ್ರ ಸಾಹೇಬ್ರು ಏನು ಗೆರೆ ಹಾಕಿದ್ದಾರೆ, ಅದೇ ರೀತಿ ನಡ್ಕೊಂಡ್ ಬಂದಿದ್ದಾರೆ. ಈಗ ತಂದೆ ಹೋದ್ಮೇಲೂ ಅವ್ರು ನಮ್ ಜೊತೆ ಇದ್ದಾರೆ, ಹೋಗಿದ್ದೀರ ಅಂತ ನಾನು ಹೇಳಲ್ಲ. ಪ್ಯಾರು ಸಾಹೇಬ್ರು ನಮ್ಮನ್ನೆಲ್ಲ ಜೊತೆ ಕೂರಿಸ್ಕೊಂಡು, ಏ ಬಾರ ಬಾ ಏ, ಏ ಸಾಹೇಬ್ರಿಗೋಸ್ಕರ ಕೆಲಸ ಮಾಡ್ಬೇಕು, ಈ ತರ ಮಾಡ್ಬೇಕು ಅಂತೇಳಿ ಅವರು ತುಂಬಾ ಉತ್ಸಾಹಿಯಾಗಿ ಓಡಾಡ್ತಾ ಇದ್ರು. ಇವತ್ತು ನಮ್ಮ ನಮ್ ಜೊತೆ ಇಲ್ಲ. ಅವ್ರ ಮಕ್ಕಳು ಅದೇ ರೀತಿ ಮಾಡ್ತಾ ಇದ್ದಾರೆ. ದುಡ್ಡಿರೋರೆಲ್ಲ ಖರ್ಚು ಮಾಡಲ್ಲ. ದುಡ್ಡು ತುಂಬಾ ಜನದ ಹತ್ರ ಇರುತ್ತೆ, ಕೊಡೋ ಮನೋಭಾವನೆ ಇರಲ್ಲ. ಅವ್ರ ತಂದೆ ಆ ಮೂವರು ಮಕ್ಕಳಿಗೆ ಒಳ್ಳೆ ಒಳ್ಳೆ ಒಂದು ಸಂಸ್ಕಾರ ಹೇಳ್ಕೊಂಡು ಹೋಗಿದ್ದಾರೆ. ಇವಾಗ ಪ್ರತಿ ಎರಡನೇ ವರ್ಷ ಇನ್ನೂರೈವತ್ತು ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ಅವರ ಜೆಡ್ ಬಿ ಎಸ್ ವತಿಯಿಂದ. ಅವ್ರಿಗೆ ನಾನು ವೈಯಕ್ತಿಕವಾಗಿ ಧನ್ಯವಾದ ಹೇಳ್ತೀನಿ. ಮತ್ತೆ ಇನ್ನ ತುಂಬಾ ಮಾತಾಡೋದಿತ್ತು, ತುಂಬಾ ಜನ ಮಾತಾಡೋರಿದ್ದಾರೆ. ಹಾಗಾಗಿ ಎಲ್ಲರಿಗೂ ವಂದಿಸ್ತಾ.